ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, CT Ravi ಮತ್ತು lakshmi hebbalkar ಕೇಸಲ್ಲಿ ಸಭಾಪತಿ basavaraj horatti ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ದೊಡ್ಡ ಶಾಕನ್ನು ಕೊಟ್ಟಿದ್ದಾರೆ. ತಮ್ಮ ಅಂತಿಮ ನಿರ್ಧಾರವನ್ನು ಪ್ರಕಟಿಸಿ ಸದನದಲ್ಲಿ ನಾನೇ ಮುಖ್ಯಸ್ಥ ಅನ್ನೋದನ್ನು ತೋರಿಸಿದ್ದಾರೆ. ಇದು ಸಭಾಪತಿ ಮತ್ತೆ lakshmi hebbalkar ನಡುವಿನ ಯುದ್ಧದಂತೆ ಕಾಣಿಸ್ತಾ ಇದ್ದಾಗ ಸಭಾಪತಿಗಳು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇನ್ನೊಂದು ಕಡೆ ತಮ್ಮದೇ ಕಾಂಗ್ರೆಸ್ ಪಕ್ಷದವರಿಂದಲೇ ಲಕ್ಷ್ಮಿಗೆ ಆಘಾತ ಆಗಿದೆ. ಈ ಒಂದು ಕೇಸಲ್ಲಿ ದೊಡ್ಡ ಹೈಡ್ರಾಮವೇ ಶುರುವಾಗಿದೆ. ಮತ್ತೊಂದು ಕಡೆ CT Ravi ಈ ಕೇಸನ್ನು ಕೊನೆವರೆಗೂ ಬಿಡೋದೇ ಇಲ್ಲ ಅಂತ ಕೂತ್ಕೊಂಡಿದ್ದಾರೆ. ಮತ್ತೆ ಇನ್ನೂ ಒಂದು ಕಡೆ ಅಧಿಕಾರ ಹಂಚಿಕೆಯ ವಿಷಯ ಏನಿದೆ ಕಾಂಗ್ರೆಸ್ನ ಒಳಗೆ, ಈಗ ಅದು ಹೊರಗೆ ಬರ್ತಾ ಇದೆ. ಈ ಎಲ್ಲ ವಿಷಯವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, lakshmi hebbalkar ಮತ್ತೆ CT Ravi case ಮೇಲ್ನೋಟಕ್ಕೆ ತಣ್ಣಗಾದ ರೀತಿ ಕಾಣ್ತಿದೆ. ಆದರೆ ಒಳಗಡೆಯೇ ಎರಡೂ ಕಡೆಯಿಂದ ಬೆಂಕಿ ಉರಿತಾನೇ ಇದೆ. lakshmi hebbalkar ಕಡೆಯಿಂದ ಒಂದು ರೀತಿ, CT Ravi ಕಡೆಯಿಂದ ಇನ್ನೊಂದು ರೀತಿ ಬೆಳವಣಿಗೆಗಳು ನಡೀತಾನೇ ಇವೆ. ಯಾಕಂದ್ರೆ CT Ravi ಅವರು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹ್ಯೂಮನ್ ರೈಟ್ಸ್ ಮೊರೆ ಹೋಗಿದ್ದಾರೆ. ಇದರ ಜೊತೆಗೆ ಕೇಂದ್ರ ಗೃಹ ಇಲಾಖೆಗೆ ದೂರನ್ನು ಕೊಟ್ಟಿದ್ದಾರೆ. ಕರ್ನಾಟಕದ ಪೊಲೀಸರನ್ನ ಮಾನವ ಹಕ್ಕುಗಳ ಮುಂದೆ ನಿಲ್ಲಿಸಲೇಬೇಕು ಅನ್ನೋ ಪಣವನ್ನು ತೊಟ್ಟಿದ್ದಾರೆ. ಇಲ್ಲಿ ನಿಯಮವನ್ನೇ ಉಲ್ಲಂಘಿಸಿ ಪ್ರಭಾವಿ ಮಂತ್ರಿಗಳ ಆದೇಶದಂತೆ ಪೊಲೀಸರು ವರ್ತಿಸಿದ್ದಾರೆ. ಅದರಲ್ಲೂ ಒಬ್ಬ MLCಯನ್ನ ಯಾವ ರೀತಿ ನಡೆಸಿಕೊಂಡಿದ್ದಾರೆ ಅನ್ನೋದನ್ನು ರಾಜ್ಯದ ಜನರ ಮುಂದೆ ಇಡ್ತೀನಿ ಅಂತ ಹೊರಟಿದ್ದಾರೆ. ಅದು ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗುವ ಮೂಲಕ ಕರ್ನಾಟಕದಲ್ಲಿ ಯಾರ ಸಹವಾಸವೂ ಬೇಡ ಅಂತ ನೇರವಾಗಿ ದೆಹಲಿಯ ಮಟ್ಟಕ್ಕೆ ಹೋಗಿ ಹೋರಾಟಕ್ಕೆ ಇಳಿದಿದ್ದಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಪ್ರತಿ ಚುನಾವಣೆಯನ್ನ bjp ಗೆಲ್ಲೋಕೆ ಸುಲಭ ಮಾಡಿ ಕೊಡ್ತಾ ಇದೆ. ಈ ವಿಷಯ ದೆಹಲಿ ಚುನಾವಣೆಗೆ ಬಿಜೆಪಿಗೆ ಅಸ್ತ್ರ ಆಗೋದಂತೂ ಗ್ಯಾರಂಟಿ ಬಿಡಿ. ಇನ್ನು ಮತ್ತೊಂದು ಕಡೆ lakshmi hebbalkar CID ತನಿಖೆಗೆ ಈ ಕೇಸ್ ಹೋಗಿದೆ, ಅದರ ಮೂಲಕವೇ ನ್ಯಾಯ ಸಿಗುತ್ತೆ, ಕಾನೂನು ರೀತಿಯಲ್ಲಿ ಯಾವ ಶಿಕ್ಷೆ ಆಗಬೇಕೋ ಅದು ಹಾಗೇ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದರೆ ಬಿಜೆಪಿಯಲ್ಲಿ ಯಾರು ಮಾತಾಡೋಲ್ಲ, ಧ್ವನಿ ಎತ್ತಲ್ಲ ಅಂತ ಹೇಳ್ತಿದ್ದಾರೆ. ಅಬ್ಬಾ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗುತ್ತೆ ಅಂತ ಈ ಮಂತ್ರಿಗಳಿಗೆ ಈಗಲಾದರೂ ಗೊತ್ತಾಯ್ತು. ಹಾಗಾದರೆ ನನಗೆ ಒಂದು ಅನುಮಾನ ಇದೆ ಕಣ್ರಿ, ಇವರ ಸರ್ಕಾರ ಬಂದ ಮೇಲೆ ಗುತ್ತಿಗೆದಾರರು, ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡ್ರಲ್ಲ, ಅದು ಡೆತ್ ನೋಟನ್ನು ಬರೆದಿಟ್ಟು ಅವರ ಮನೆಯಲ್ಲಿರೋರೆಲ್ಲ ಹೆಣ್ಮಕ್ಳಲ್ವಾ? ಆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿಲ್ವಾ? ಅದರ ಬಗ್ಗೆ ಯಾಕೆ ಈ lakshmi hebbalkar ಮಾತಾಡಲ್ಲ? ಅದರಲ್ಲಿ ಇವರದ್ದೇ ಮಂತ್ರಿಗಳ ಸುತ್ತಲೂ ಇರೋ ಆಪ್ತರ ಹೆಸರಿದೆ ಅಂತನಾ? ಹೋಗ್ಲಿ ಬಿಡಿ, ಅದಕ್ಕೆ ಯಾವುದೇ ಮಂತ್ರಿಗಳ ಬಳಿ ಉತ್ತರ ಇಲ್ಲ, ಇದ್ದರೂ ಬಾಯಿ ಬಿದ್ದೋಗಿರುತ್ತೆ. ಇನ್ನು lakshmi hebbalkar ಮೊನ್ನೆಯಷ್ಟೇ CIDಯಲ್ಲಿ ತಮ್ಮ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಈ ಸಮಯದಲ್ಲೇ ಸಭಾಪತಿಗಳು ಸ್ಪಷ್ಟವಾದ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಪಾಪ, ಒಂದು ಸಮಯದಲ್ಲಿ ಸಭಾಪತಿಗಳಿಗೆ ಗೊಂದಲಕ್ಕೀಡಾಗಿದ್ರು. ಒಂದು ಕಡೆ ಬಿಜೆಪಿಯವರು, ಇನ್ನೊಂದು ಕಡೆ ಕಾಂಗ್ರೆಸ್ನವರು, ಇಬ್ಬರು ಮೇಲೆ ಬೀಳೋಕೆ ಬಂದರು. ಇಲ್ಲಿ ಯಾರಿಗೆ ಅನ್ಯಾಯ ಆಯಿತು, ಯಾರದ್ದು ನ್ಯಾಯ ವಿಡಿಯೋ ಸತ್ಯಾಂಶ ಇದೆಲ್ಲ ಗಮನಿಸಿ ಸಭಾಪತಿಗಳು ಮುಗಿದ ಅಧ್ಯಾಯ ಅಂತ ಹೇಳಿದ್ರು. ಆದರೆ ಮತ್ತೆ ಮಹಜರಿಗೆ ಅವಕಾಶ ಮಾಡಿಕೊಡೋಕೆ ಆದರೆ ನೋಡೋಣ ಅಂದರು. ತಜ್ಞರ ಅಭಿಪ್ರಾಯ ತಗೋತಾ ಇದ್ದೀನಿ ಅಂದಿದ್ರು. ಈಗ ಸಭಾಪತಿ ಹೊರಟ್ಟಿ ಅವರು ಸ್ಪಷ್ಟತೆಯನ್ನ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಅದೇನಂದ್ರೆ, ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಡೆದಂಥ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಸಚಿವೆ lakshmi hebbalkar ಅವರಿಗೆ ಪರಿಷತ್ ಸದಸ್ಯ ಅವಾಚ್ಯ ಪದ ಬಳಕೆ ಸಂಬಂಧಿಸಿದಂತೆ CID ಅಧಿಕಾರಿಗಳಿಗೆ ಸದನದಲ್ಲಿ ಸ್ಥಳ ಮಹಜರಿಗೆ ಅನುಮತಿ ಕೊಡುವುದಿಲ್ಲ, ಪರಿಷತ್ತಲ್ಲಿ ಸ್ಥಳ ಮಹಜರಿಗೆ ಅನುಮತಿ ಕೊಡುವುದಿಲ್ಲ ಅಂತ ಸಭಾಪತಿ ಹೊರಟ್ಟಿ ಅವರು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಇಷ್ಟು ದಿನ ಸ್ವಲ್ಪ ಗೊಂದಲದಲ್ಲಿ ಕಾಣಿಸ್ತಾ ಇದ್ರು. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಉಲ್ಲೇಖ ಮಾಡಿಕೊಂಡು ಕಾಂಗ್ರೆಸ್ ಮಾತಾಡ್ತಾ ಇತ್ತು. ಆದರೆ ಈಗ ಸಭಾಪತಿಗಳು ಸದನ ಮುಂದೂಡಲ್ಪಟ್ಟು ನಡೆದಂತಹ ಘಟನೆ ಇದು. ಆದರೂ ಇಬ್ಬರ ದೂರನ್ನು ತಗೊಂಡು ಅವತ್ತೇ ಎಲ್ಲವನ್ನ ಮುಗಿಸಿದ್ದೇನೆ, ಇನ್ನು ಏನಿದೆ ಅಂತ ಅವರು ಕೇಳ್ತಾ ಇದ್ದಾರೆ. ಸದನ ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ, ಸದನ ಲಾಕ್ ಆಗಿದೆ, ಸದನದ ಒಳಗೆ ಹೊಡೆದಾಟ ಆಗಿಲ್ಲ, ಅಂಥದ್ದೇನಾದರೂ ಆಗಿದ್ರೆ ನೋಡಬಹುದಿತ್ತು. ಜೊತೆಗೆ CID ಯಾವ ರೀತಿಯ ಪಂಚನಾಮೆ ಮಾಡ್ತೀವಿ ಅಂತ ಹೇಳಿಲ್ಲ. ಹೇಳದೇ ಇದ್ದ ಮೇಲೆ ಅವರು ಅಲ್ಲೇನು ಮಾಡ್ತಾರೆ? ಸದನ ಮುಂದೂಡಿಕೆ ಆದಾಗ ಪದ ಬಳಕೆ ಆಗಿದೆ, ಇನ್ನು ಉಳಿದದ್ದು ಹೊರಗೆ ನಡೆದಿದೆ. ಪೊಲೀಸರು ಸದನದ ಹೊರಗೆ ಮಾಡಿರೋ ಕೆಲಸ. ಈಗ CID ಅಧಿಕಾರಿಗಳು ಸದನದ ಒಳಗೆ ಏನು ಮಾಡ್ತಾರೆ? ಪರಿಷತ್ನ ಒಳಗೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನೋದನ್ನ ಕಡ್ಡಿ ತುಂಡಾದಂತೆ ಹೇಳಿದ್ದಾರೆ. ಸದ್ಯಕ್ಕೆ CIDಗೆ ಸದನದ ಒಳಗೆ ಎಂಟ್ರಿಯನ್ನೇ ಕೊಡಲ್ಲ ಅಂತ ಹೇಳಿದ್ದಾರೆ. ಇನ್ನು ವಿಡಿಯೋ ಸಾಕ್ಷಿ ಕೊಡಿ ಅಂತ CID ಪತ್ರ ಬರೆದಿತ್ತು. ಅಧಿಕೃತವಾದ ವಿಡಿಯೋ ಬೇಕು ಅಂದರೆ ಸಭಾಪತಿಗಳನ್ನೇ ಕೇಳಬೇಕಾಗಿತ್ತು. ಅದಕ್ಕೆ ಸಭಾಪತಿಗಳು ಮೊದಲೇ ಹೇಳಿದ್ರು ರೆಕಾರ್ಡಲ್ಲಿ ಯಾವುದೂ ಇಲ್ಲ ಅಂತ. ಈಗ CIDಗೆ lakshmi hebbalkar ನಿನ್ನೆ ವಿಡಿಯೋ ಕೊಟ್ಟಿದ್ದಾರೆ. ಅದಕ್ಕೂ ಮೊದಲೇ CT Ravi ಕೂಡ ಕೊಟ್ಟಿದ್ದಾರೆ. ಎರಡೂ ವಿಡಿಯೋವನ್ನು FSLಗೆ ಕಳಿಸ್ತೀವಿ, ಸತ್ಯಾಂಶ ಏನು ಬರುತ್ತೆ ಅನ್ನೋದನ್ನು ನೋಡಿ ನಮ್ಮದೇ ತೀರ್ಮಾನ ಮಾಡ್ತೀವಿ, ಸಂಧಾನ ಮಾಡ್ತೀವಿ, ನಾವೇ ನಿರ್ಧಾರವನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಸದನದ ವಿಷಯಗಳನ್ನು ನಾವೇ ತೀರ್ಮಾನ ಮಾಡ್ತೀವಿ, CIDಗೆ ಕೊಡಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಹೇಳಿದ್ದಾರೆ. ಇನ್ನು lakshmi hebbalkar ದೂರನ್ನು ಕೊಟ್ಟಿಲ್ಲ, ಕೇವಲ ಒಂದು ಸಲ ಮಾತ್ರ ಕೊಟ್ಟಿದ್ದಾರೆ. ಅದೇ ದಿನ CT Ravi ಕೂಡ ದೂರು ಕೊಟ್ಟಿದ್ರು. ಎರಡನ್ನು ನೋಡಿ ಅವತ್ತೇ ನಾನು ಸದನದಲ್ಲೇ ತೀರ್ಮಾನವನ್ನು ಹೇಳಿದ್ದೀನಿ. ನಂತರ ಮತ್ತೆ lakshmi hebbalkar ಕೊಟ್ಟಿದ್ರೆ ನಾನು ಪರಿಶೀಲನೆ ಮಾಡಬಹುದಿತ್ತು. ಆದರೆ lakshmi hebbalkar ದೂರು ಇದುವರೆಗೂ ಬಂದಿಲ್ಲ ಅಂದಿದ್ದಾರೆ. ಆದರೆ lakshmi hebbalkar ಮಾತ್ರ ಹೇಳ್ತಾ ಇರೋದು CID ಅಧಿಕಾರಿಗಳು ತನಿಖೆ ಶುರು ಮಾಡಿದ್ದಾರೆ, ಅಲ್ಲಿಂದ ನನಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆ, CT Ravi ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳೋ ಭರವಸೆ ಇದೆ ಅಂತ ಹೇಳಿ ಸಭಾಪತಿಗಳಿಗೆ ಸೆಡ್ಡು ಹೊಡೆಯೋಕೆ ನಿಂತಿದ್ದಾರೆ. ಮತ್ತೊಂದು ಕಡೆ ಈ ಕೇಸಿಂದ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಜಟಾಪಟಿ ಅಂತೂ ಶುರುವಾಗಿದೆ. ಮೊನ್ನೆ ತಾನೇ ಜಾರಕಿಹೊಳಿ ನಿವಾಸದಲ್ಲಿ ಮೀಟಿಂಗ್ ಆಯಿತು. ಆ ಮೀಟಿಂಗಲ್ಲಿ ಇದು ಮುಖ್ಯವಾದ ವಿಚಾರ. ಬೆಳಗಾವಿ ರಾಜಕಾರಣದಲ್ಲಿ DK Shivakumar ಕಂಟ್ರೋಲ್ಗೆ ತಗೋತಾ ಇದ್ದಾರೆ, ಪೊಲೀಸರು DK ಹೇಳಿದ್ದನ್ನು ಕೇಳಿದ್ದಾರೆ ಅನ್ನೋ ಅಸಮಾಧಾನ ಪಕ್ಷದ ಒಳಗೆ ಶುರುವಾಗಿದೆ. ಅದರಲ್ಲೂ ಪೊಲೀಸರು ಜಿಲ್ಲಾ ಉಸ್ತುವಾರಿ ಸಚಿವರ ಮಾತನ್ನು ಕೇಳಿಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ. ಈ ಎಲ್ಲ ಹೇಳಿಕೆಗಳನ್ನ ನೋಡಿದರೆ ಅವರದ್ದೇ ಪಕ್ಷದವರು ಸಿಟ್ಟಾಗಿದ್ದಾರೆ ಅನ್ನೋದು ಗೊತ್ತಾಗಲ್ವೇನ್ರಿ?
ಇನ್ನೊಂದು ಕಡೆ DCC bank ಅಧ್ಯಕ್ಷರ ಫೈನಲ್ ಆಗಿತ್ತು. ಅದಾದ ಮೇಲೆ lakshmi hebbalkar ಅಡ್ಡಗಾಲು ಹಾಕಿರೋದು ಇದೆಲ್ಲ ಅಸಮಾಧಾನಕ್ಕೆ ಕಾರಣ ಆಗಿದೆ. ಒಟ್ಟಿನಲ್ಲಿ ಹೆಬ್ಬಾಳ್ಕರ್ ಮತ್ತೆ DK Shivakumar ಮೇಲೆ ಸಿದ್ದು ಬಣಕ್ಕೆ ಕೋಪ ಇದ್ದೇ ಇದೆ. ಇಷ್ಟು ದಿನ ಬೂದಿ ಮುಚ್ಚಿದ ಕೆಂಡದಂತಿತ್ತು, ಈಗ ಹೊತ್ತಿ ಉರಿತಿದೆ. ಯಾರನ್ನು ಈ ಬೆಂಕಿ ಬಲಿ ತೆಗೆದುಕೊಳ್ಳುತ್ತೋ ಕಾದು ನೋಡಬೇಕು. ಇನ್ನೊಂದು ಕಡೆ DK Shivakumar ಕುರ್ಚಿ ಬೇಕು ಅಂತಿದ್ದಾರೆ. ಯಾವ ಕುರ್ಚಿ ಅಂತ ಕೇಳಬೇಡ್ರಿ, DK Shivakumar ಕೇಳ್ತಿರೋದು CM ಕುರ್ಚಿಯನ್ನ. ವಿದೇಶದಿಂದ ಬಂದ ತಕ್ಷಣ ಅವರು ಪಟ್ಟು ಹಿಡಿದುಕೊಳ್ತಿದ್ದಾರೆ, ನನಗೆ CM ಕುರ್ಚಿಯನ್ನು ಬಿಡಿಸಿಕೊಡಿ ಅಂತ. ಇನ್ನೊಂದು ಕಡೆ ಹೈಕಮಾಂಡ್ DK Shivakumar ಅವರನ್ನೇ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಮುಗಿಯೋವರೆಗೂ ಅಧ್ಯಕ್ಷರನ್ನಾಗಿ ಮುಂದುವರಿಸುವ ನಿರ್ಧಾರವನ್ನು ಮಾಡಿದೆ. ಇನ್ನೂ ಒಂದು ವರ್ಷ ಮುಂದುವರಿಸ್ತೇವೆ ಅಂದಿದ್ದಾರೆ. ಹೀಗೆ ಹೇಳಿದರೆ ಸತೀಶ್ ಜಾರಕಿಹೊಳಿ ಏನು ಕಡಲೆಪುರಿ ತಿಂತಿರ್ತಾರಾ, ಹೋಗ್ಲಿ ಸುಮ್ಮನೆ ಇರ್ತಾರಾ? ಈಗ ದೆಹಲಿಗೆ ಹೋಗಿದ್ದಾರೆ. ಅದು ಒಂದು ಲಿಸ್ಟ್, ಡಿಮ್ಯಾಂಡ್ ಲಿಸ್ಟನ್ನೇ ಹಿಡ್ಕೊಂಡು ಪಟ್ಟಿಯನ್ನು ಮಾಡಿಕೊಂಡು ಹೊರಟಿದ್ದಾರೆ. ಒಟ್ಟಿನಲ್ಲಿ DK Shivakumar ವಿರುದ್ಧ ಇರುವಂತಹ ಬಣದ ಎಲ್ಲ ನಾಯಕರು ಪ್ರಮುಖರು ಹೊರಟಿದ್ದಾರೆ. ಅದರಲ್ಲೂ ಚುನಾವಣೆ ಅಂದರೆ ಕೇವಲ DK Shivakumar ಒಬ್ಬರೇ ಗೆಲ್ಲಿಸೋಕೆ ಆಗತ್ತಾ? ಎಲ್ಲ ಸಚಿವರಿಗೆ ಜವಾಬ್ದಾರಿ ಕೊಡ್ತಾರೆ, ಶಾಸಕರೆಲ್ಲ ಸೇರಿ ಗೆಲ್ಲಿಸ್ತಾರೆ. ಆದರೆ ಕ್ರೆಡಿಟ್ ಮಾತ್ರ ಯಾಕೆ DK ಶಿವಕುಮಾರ್ಗೆ ಅನ್ನೋದು ಸತೀಶ್ ಜಾರಕಿಹೊಳಿ ಪ್ರಶ್ನೆ. ಸತ್ಯ ಅಲ್ವೇನ್ರಿ? ಹೌದು, DK Shivakumar ಒಬ್ಬರಿಗೆ ಯಾಕೆ ಕ್ರೆಡಿಟನ್ನು ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರವನ್ನು ಹೈಕಮಾಂಡ್ ಕೊಡುತ್ತೆ ಬಿಡಿ. ಆದರೆ ಹೈಕಮಾಂಡ್ DK Shivakumar ಅವರನ್ನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ CM ಸೀಟನ್ನು ಕೊಡಬೇಕು. ಆಗ ಅದು ಇನ್ನೂ ಸಂಕಷ್ಟ ಅನ್ನೋ ಯೋಚನೆ. ಹಾಗೇನಾದರೂ ಆದರೆ ಪಕ್ಷದ ಕತೆ ಅದೋ ಗತಿ ಅನ್ನೋದು ಹೈಕಮಾಂಡ್ಗೂ ಗೊತ್ತು. ಯಾಕಂದರೆ ಕಳೆದ ಬಾರಿ Siddaramaiah ತನ್ನದೇ ಆಪ್ತರನ್ನು BJPಗೆ ಕಳಿಸಿದ್ದು ಎಲ್ರಿಗೂ ಗೊತ್ತಿರೋ ವಿಷಯ. ಆದರೆ ಈಗ ಅಧಿಕಾರ ಹಂಚಿಕೆಯ ಸೀಕ್ರೆಟ್ ಹೊರಗೆ ಬಂದಿದೆ. ಮೊನ್ನೆ ಸತೀಶ್ ಜಾರಕಿಹೊಳಿ ಮನೆಯ ಡಿನ್ನರ್ ಮೀಟಿಂಗಲ್ಲಿ ಪರಮೇಶ್ವರ್ ಮತ್ತೆ ಜೊತೆಗಿದ್ದವರೆಲ್ಲ ಕೇಳಿದ್ರು, ಅಧಿಕಾರ ಹಂಚಿಕೆ ಸೂತ್ರ ಆಗಿದ್ರೆ ಅದನ್ನು ಹೇಳಿ ಮುಂದೆ ಏನಾಗಬೇಕು ಅದನ್ನು ನಾವು ನೋಡ್ಕೋತೀವಿ ಅಂತ. ಆಗ ಮುಖ್ಯಮಂತ್ರಿ Siddaramaiah ಇದ್ದಾರಲ್ಲ, ಅವರು ಹೇಳಿರೋದೇನು ಗೊತ್ತೇನ್ರಿ? ನಾನು ಹೈಕಮಾಂಡ್ಗೆ ಮಾತನ್ನು ಕೊಟ್ಟಿದ್ದೀನಿ, ಅದೇನಂದರೆ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧನಾಗಿರ್ತೀನಿ ಅಂತ ಅಷ್ಟೇ. ಅದನ್ನು ಬಿಟ್ಟು ಎಷ್ಟು ವರ್ಷ, ಎಷ್ಟು ವರ್ಷಕ್ಕೆ ಬದಲಾವಣೆ, ಅಧಿಕಾರ ಹಂಚಿಕೆ ಇದ್ಯಾವುದೂ ಆಗಿಲ್ಲ ಅನ್ನೋದನ್ನು ಖಚಿತವಾಗಿ ಹೇಳಿದ್ದಾರೆ. ಹಾಗಾಗಿ DK Shivakumar ಅವರಿಗೆ CM ಪಟ್ಟವನ್ನು ಕೊಡೋದು, ಇಷ್ಟು ವರ್ಷಕ್ಕೆ ಬಿಟ್ಟು ಕೊಡಬೇಕು ಅಂಥದ್ದೇನು ನಡೆದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಹೈಕಮಾಂಡ್ ನಾವು ಸಮಯಕ್ಕೆ ತಕ್ಕ ನಿರ್ಧಾರ ತಗೊಂಡ್ರೆ ನಮ್ಮ ಮಾತನ್ನು ಕೇಳಬೇಕು ಅಂತ ಅಷ್ಟೇ ಹೇಳಿದೆ. ಅಂಥದ್ದೇನಾದರೂ ಬಂದರೆ ಮುಂದೆ ನೋಡೋಣ ಬಿಡ್ರಿ ಅನ್ನೋದನ್ನು Siddaramaiah ಹೇಳಿದ್ದಾರೆ. ಕೊನೆಗೂ ಅಧಿಕಾರ ಹಂಚಿಕೆ ಸೀಕ್ರೆಟ್ ಹೊರಕ್ಕೆ ಬಂದಿದೆ. ಆದರೆ DK Shivakumar ಒಪ್ಪಂದ ಆಗಿದೆ ಅಂತಾರೆ. ಅದು ಮಾಧ್ಯಮದ ಮುಂದೆ ಕೂಡ ಹೇಳ್ತಿದ್ದಾರೆ. ಯಾಕೋ ಈ Siddaramaiah ಮತ್ತು DK Shivakumar ಒಳ್ಳೆ ಕಳ್ಳ ಮಳ್ಳನ ಹಾಗೆ ಆಡ್ತಾ ಇದ್ದಾರಪ್ಪ. ನಿಮಗೆ ಈ ವಿಷಯದ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ CT Ravi versus Lakshmi Hebbalkar case ಮತ್ತು ಅಧಿಕಾರ ಹಂಚಿಕೆ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.